ಮಾಡುವಂಥದ್ದು ನಾವು ಸಮಿತಿಯಲ್ಲಿ ಇಲ್ಲದಿದ್ದರೂ ಕೂಡ ನಮ್ಮ ದೇವರು ಅಂತ ಅವರು ಬಂದು ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಮಗೆ ಸ್ವಲ್ಪ ಜವಾಬ್ದಾರಿ ಕಡಿಮೆ ಆಗಿದೆ. ಎಲ್ಲರೂ ಅವರಷ್ಟಕ್ಕೆ, ನಾವೇನು ಹೇಳಬೇಕಂತಿಲ್ಲ, ಅವರಷ್ಟಿಗೆ ಬಂದು ಇಲ್ಲಿ ಕೆಲಸ ಮಾಡ್ತಾರೆ. ಹಾಗಾಗಿ ಎಲ್ಲ ರೀತಿಯಲ್ಲಿ ಈ ದೇವರು ಭಾರಿ ಶಕ್ತಿಯ ದೇವರು. ಅನೇಕ ಭಕ್ತಾದಿಗಳಿದ್ದಾರೆ. ಇಲ್ಲಿ ಯಾರಾದರೂ ಪ್ರಾರ್ಥನೆ ಮಾಡಿದರೆ ಅದು ಕಂಕಣ ಭಾಗ್ಯ ಇರ್ಬೋದು ಅಥವಾ ಸಂತಾನ ಭಾಗ್ಯ, ಅದಕ್ಕೆಲ್ಲ ಈಡೇರಿಸುವಂಥ ಶಕ್ತಿ ಆ ತಾಯಿಗೆ ಇದೆ. ಪ್ರತಿ ಶುಕ್ರವಾರ ಜನ ಸೇರ್ಲಿಕ್ಕೆ ಅಂತೇಳಿ ನಾವು ಪ್ರತಿ ಶುಕ್ರವಾರ ಅನ್ನದಾನದ ಮುಖಾಂತರ ಒಂದು ಸೇವೆಯನ್ನು ಮಾಡ್ತಾ ಇದ್ದೇವೆ. ಒಂದಷ್ಟು ಜನ ಅವತ್ತು ಸೇರ್ತಾರೆ. ಇಲ್ಲದಿದ್ರೆ ದೊಡ್ಡ ಏನು ಇಲ್ಲಿಗೆ ಆರ್ಥಿಕ ವ್ಯವಸ್ಥೆ ಇಲ್ಲಿಗೆ ಇಲ್ಲ. ಬೇರೆ ದಿನಗಳಲ್ಲಿ ಒಂದೆರಡು ಪೂಜೆ ಆದರೂ ಆಯಿತು. ನಮ್ಮ ಸಿಬ್ಬಂದಿ ವರ್ಗ ಇಬ್ಬರು ಇದ್ದಾರೆ, ಒಬ್ಬರು ಅರ್ಚಕರಿದ್ದಾರೆ. ಎಲ್ಲ ರೀತಿಯಲ್ಲೂ ಈ ದೇವರು ಶಕ್ತಿಯ ದೇವರು, ಧಾರ್ಮಿಕದ ದೇವರು. ನಾವು ನಂಬಿದಾಗೆ ನಮಗೆ ಆ ಇಂಬು ಕೊಡುವಂಥ ಎಲ್ಲ ನಂಬಿಕೆ ಶಕ್ತಿ ಆ ದೇವರಿಗೆ ಇದೆ ಅಂತ ನಾವು ನಂಬ್ತೇವೆ. ನಾವು ನೆನೆಸಿದ ಕಾರ್ಯ ಎಲ್ಲ ಇಷ್ಟವರೆಗೆ ಈಡೇರಿದೆ. ಹಾಗಾಗಿ ಈ ಊರಿಂದಲ್ಲ, ಪರ ಊರಿಂದ ಕೂಡ ಭಕ್ತಾದಿಗಳು ಬರ್ತಾ ಇದ್ದಾರೆ. ಜನವರಿ 1ರಿಂದ 7ರವರೆಗೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಹಾಗಾಗಿ ಮಾಧ್ಯಮದ ಎಲ್ಲ ಮಿತ್ರರೊಟ್ಟಿಗೆ, ಅದೇ ರೀತಿ ಎಲ್ಲ ಊರ ಪರ ಊರ ಭಕ್ತಾದಿಗಳೊಟ್ಟಿಗೆ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಅಂದರೆ ಸುಮಾರು ಕಾಲಾವಕಾಶ ಭಾರಿ ಕಡಿಮೆ ಇದೆ. 2012ರಲ್ಲಿ ಕೂಡ ನಮಗೆ ಆಮಂತ್ರಣ ಮುದ್ರಣ ಮಾಡಿ ಅದನ್ನು ವಿತರಣೆ ಮಾಡಲಿಕ್ಕೆ ಸಿಕ್ಕಿದ್ದು 18 ದಿವಸ. ಈ ವರ್ಷ ನಾವು ನವರಾತ್ರಿ ಸಮಯದಲ್ಲಿ ಶುರು ಮಾಡಿದ್ದೇವೆ. ಅಂದರೆ 1-1.5 ತಿಂಗಳಾದರೂ ಬೇಕು ನಾವು ಆಮಂತ್ರಣ ಪತ್ರಿಕೆ ಮುದ್ರಣ ಮಾಡಬೇಕಂದ್ರೆ. ಆದರೆ ದೇವಿಯ ಇಚ್ಛೆ ಏನಂತ ಗೊತ್ತಿಲ್ಲ, ಅದು ಕೂಡ ನಮಗೆ 15 ದಿವಸ ಇರುವಾಗ ಮೊನ್ನೆ ಸಿಕ್ಕಿದ್ದು. ಈಗ ಇರುವಂಥ ಅವಧಿ ಭಾರಿ ಕಡಿಮೆ ಇದೆ. ಆದರೆ ಎಲ್ಲ ಭಕ್ತಿಗಳು ತಂಡ ಭಕ್ತಾದಿಗಳು, ಇಲ್ಲಿಯ ಸೇವಾ ಸಮಿತಿ ಇರ್ಬೋದು, ಮಹಿಳಾ ಸೇವಾ ಸಮಿತಿ ಇರ್ಬೋದು, ಕಲಾ ಸಂಘ ಇರ್ಬೋದು, ಭಜನಾ ತಂಡದ ಎಲ್ಲ ಸದಸ್ಯರು ಈಗ ತಂಡವಾಗಿ ಬೇರೆ ಬೇರೆ ಕಡೆ ಆರ್ಥಿಕ ಸಂಗ್ರಹಣಕ್ಕಾಗಿ ಹೋಗ್ತಾ ಇದ್ದಾರೆ. ಹಾಗಾಗಿ ಎಲ್ಲ ರೀತಿಯಲ್ಲಿ ನಾಳ್ದು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ, ಅದಕ್ಕೆ ತಾಯಿ ಅನುಗ್ರಹ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಕೂಡ ಮಾಡ್ತಾ ಇದ್ದೇನೆ.
ಕೂಡ ತೀರ್ಥ ಕೆರೆಯ ಜೊತೆಗೆ ನಾವು ಜೀರ್ಣೋದ್ಧಾರ ಮಾಡಿ ಅದನ್ನು ನಾಡ್ದು ಇದರ ಜೊತೆಗೆ ನಾವು ಲೋಕಾರ್ಪಣೆ ಮಾಡ್ತೇವೆ. ತೀರ್ಥಕೆರೆಯಲ್ಲಿ ವಿಶೇಷ ನಡೆದರೆ ಅದರ ನೀರಿನಲ್ಲಿ ಸ್ನಾನ ಮಾಡಿದರೆ ಚರ್ಮರೋಗ ಇತ್ಯಾದಿ ವ್ಯಾಧಿಗಳಿಗೆ ಅದು ಬಹಳ ಔಷಧೀಯ ಗುಣ ಇದೆ ಅಂತೇಳಿ ನಮ್ಮ ಜನರ ನಂಬಿಕೆ ಮತ್ತು ಅಷ್ಟಮಂಗಲ ಚಿಂತನೆ ಕೂಡ ಅದು ವಿಚಾರ ಬಂದಿದೆ. ಹಾಗೆ ತೀರ್ಥ ಕೆರೆ ಮತ್ತು ತೀರ್ಥ ಬಾವಿಯನ್ನು ಜೀರ್ಣೋದ್ಧಾರ ಮಾಡಿ ಅದರ ಉಪಯೋಗವನ್ನು ದೇವಸ್ಥಾನ ಪಡಿಬೇಕು ಅಂತೇಳಿ ಆಗಾಗಲೇ ತೀರ್ಮಾನ ಮಾಡಿದೆ. ತೀರ್ಥ ಬಾವಿಯ ನೀರನ್ನು ಅರ್ಚಕರು ಸ್ನಾನ ಮಾಡಿ ಒಂದು ಕೊಡಪ ನೀರಾದರೂ ದಿನಕ್ಕೆ ದೇವಳಕ್ಕೆ ತಂದು ದೇವರಿಗೆ ಅಭಿಷೇಕ ಮಾಡಬೇಕು ಅಂತೇಳಿ ಅಷ್ಟಮಂಗಲಿ ಬಂದಂಥ ವಿಚಾರ. ಹಾಗೆ ಆ ನಂಬಿಕೆಯಲ್ಲಿ ಆ ತೀರ್ಥಕೆರೆ ಇನ್ನೂ ಬಹಳ ಪವಿತ್ರವಾಗಿ ಆಗಲಿಕ್ಕಿದೆ.
ಅದರ ಜೊತೆಗೆ ಇನ್ನೊಂದು ನಾವು ಮುಖ್ಯವಾಗಿ ಕೈಗೆತ್ತಿಕೊಂಡ ವಿಚಾರ ಅಂದರೆ, ದೇವಸ್ಥಾನದ ಒಳಭಾಗದಲ್ಲಿ ಶಿಲಾಮಯ ದೇವಸ್ಥಾನಕ್ಕೆ ಮೇಲೆ ನಾವು ತಾಮ್ರದ ಹೊದಿಕೆಯನ್ನು ಈಗ ಹೊದಿಕೆ ಹಾಕ್ತಾ ಇದ್ದೇವೆ. ಗರ್ಭಗುಡಿ ಮತ್ತು ನಮಸ್ಕಾರ ಮಂಟಪಕ್ಕೆ ಈಗಾಗಲೇ ಕೆಲಸ ಆಗ್ತಾ ಇದೆ. ಇನ್ನು ಒಂದೆರಡು ದಿನದಲ್ಲಿ ಅದು ಕೂಡ ಪೂರ್ತಿಗೊಳ್ಳಲಿಕ್ಕಿದೆ. ಹಿಂದೆ ಶಿಲಾಮಯವಾಗಿದ್ದ ದೇವಸ್ಥಾನ ಇನ್ನು ತಾಮ್ರದ ಹೊದಿಕೆಯಲ್ಲಿ ಒಂದು ಜೀರ್ಣೋದ್ಧಾರದ ರೀತಿಯಲ್ಲಿ ಹೊಸ ರೀತಿಯನ್ನು ಕಾಣುವಂಥ ಒಂದು ಸಂದರ್ಭ ಈಗ ಬಂದಿದೆ. ಆಮೇಲೆ ನಾವು ಬ್ರಹ್ಮ ಸಮಯದಲ್ಲಿ ಅಭಿವೃದ್ಧಿ ಮಾಡಿ ಜೀರ್ಣೋದ್ಧಾರ ಮಾಡಬೇಕಾದ ನಾವು ಇನ್ನೊಂದು ವಿಭಾಗ ಅಂದರೆ, ಅಲ್ಲಿ ಸರಿಯಾದ ನಮ್ಮ ಸಭಾಂಗಣದ ವ್ಯವಸ್ಥೆ ಇದೆ ಈಗ ತಾತ್ಕಾಲಿಕವಾಗಿ, ಅದು ಪೂರ್ತಿ ಆಗಿಲ್ಲ ಅದು ಕೂಡ. ಅದ್ರ ಜೊತೆಗೆ ನಮಗೆ ಭೋಜನ ಶಾಲೆಯ ಅವಶ್ಯಕತೆ ಬಹಳವಾಗಿತ್ತು, ಅಲ್ಲಿ ಮಾಡಲು ಶಿಥಿಲವಾಗಿಕೊಂಡಿತ್ತು. ಅದನ್ನು ಕೂಡ ನಾವು ಸುಮಾರು ಒಂದು 10 ಲಕ್ಷದ ಅಂದಾಜು ವೆಚ್ಚದಲ್ಲಿ ಈಗ ನಿರ್ಮಾಣ ಮಾಡ್ತಾ ಇದ್ದೇವೆ. ಅದು ಕೂಡ ಒಂದು ವಾರದಲ್ಲಿ ಪೂರ್ತಿಗೊಳ್ಳಲಿಕ್ಕಿದೆ. ಪಕ್ಕದಲ್ಲಿ ಒಂದು ಶೌಚಾಲಯ ಕೂಡ ಇದೆ. ಆಗ ನಮ್ಮ 2012ನೇ ಇಸವಿಯಲ್ಲಿ ನಾವು ಕೈಗೊಂಡಂಥ ಶೌಚಾಲಯದ ಒಂದು ವ್ಯವಸ್ಥೆ ಈಗ 12 ವರ್ಷ ಕಳೆದ ಮೇಲೆ ಸ್ವಲ್ಪ ಅದು ವ್ಯವಸ್ಥೆ ಚೆನ್ನಾಗಿಲ್ಲ. ಅದನ್ನು ಕೂಡ ಜೀರ್ಣೋದ್ಧಾರ ಮಾಡಿಕೊಂಡು ಈ ಭಾಗ ಇದನ್ನು ಕೂಡ ನಾವೊಂದು ಸುಮಾರು ಒಂದು 5-6 ಲಕ್ಷದಲ್ಲಿ ವೆಚ್ಚದಲ್ಲಿ ಅದನ್ನೀಗ ನಾಡ್ದು ಬ್ರಹ್ಮದ ಸಮಯದಲ್ಲಿ ಪೂರ್ತಿಗೊಳ್ಳಲಿಕ್ಕೆ ನಾವು ಸಂಕಲ್ಪ ಮಾಡಿಕೊಂಡಿದ್ದೇವೆ. ಈಗ ಸುಮಾರು ಅಂದಾಜು ಈ ಸಲದ ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿ ಕೆಲಸ, ಬ್ರಹ್ಮಕಲಶ ಒಟ್ಟಾಗಿ ಒಂದು 50 ಲಕ್ಷದ ಅಂದಾಜು ವೆಚ್ಚ ದಾಟಬಹುದು ಅಂತೇಳಿ ನಮ್ಮ ನಿರೀಕ್ಷೆ. ಒಬ್ಬರು ನಮ್ಮ ಹಿಂದಿನ ಅರ್ಚಕರನ್ನು ಸೂಚನೆ ಕೊಟ್ಟರು, ಇದನ್ನು ಜೀರ್ಣೋದ್ಧಾರ ಮಾಡಿ ಅಶ್ವತ್ಥ ಕಟ್ಟೆಯೊಂದಿಗೆ ರಚನೆ ಮಾಡಿದರೆ ಒಳ್ಳೆಯದು ಅಂತೇಳಿ ಅಭಿಪ್ರಾಯಪಟ್ಟರು. ಅದು ಕೂಡ ಈಗ ಪೂರ್ತಿಗೊಂಡಿದೆ. ನಮ್ಮ ಕ್ಷೇತ್ರದ ತಂತ್ರಿಗಳಿಂದ ಅದನ್ನು ಕೂಡ ನಾವು ಲೋಕಾರ್ಪಣೆ ಮಾಡಲಿಕ್ಕಿದ್ದೇವೆ. ಹೀಗೆ ತೀರ್ಥಗೆರೆ, ತೀರ್ಥಬಾವಿ, ಅಶ್ವತ್ಥಕಟ್ಟೆ, ಹಾಗೆ ನಾವು ಭೋಜನ ಶಾಲೆ ಮತ್ತು ಶೌಚಾಲಯ, ಇಷ್ಟು ಅಭಿವೃದ್ಧಿ ಕೆಲಸಗಳನ್ನು ಸುಮಾರು 50 ರಿಂದ 60 ಲಕ್ಷ ವೆಚ್ಚದಲ್ಲಿ ನಾವೀಗ ನಾಡ್ದು ಬ್ರಹ್ಮಕಲಶದ ಸಮಯಕ್ಕಾಗುವಾಗ ಲೋಕಾರ್ಪಣೆ ಮಾಡಲಿಕ್ಕಿದ್ದೇವೆ. ಇಷ್ಟು ವಿಷಯವನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಇದ್ದದ್ದು ಜೀರ್ಣೋದ್ಧಾರಗೊಂಡು ಇಲ್ಲಿಯ ಸಮಸ್ತ ಭಕ್ತರಿಗೆ ವಿವಿಧ ರೀತಿಯ ಆರೋಗ್ಯ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ಅವರವರ ಇಷ್ಟಾನುಸಾರ ಎಲ್ಲವನ್ನು ಒದಗಿಸಿಕೊಟ್ಟಂಥ ಆ ದೇವಿಯನ್ನು ಪ್ರಾರ್ಥಿಸಿಕೊಳ್ತಿದ್ದೇವೆ ಮಹಿಷಮರ್ದಿನಿಯನ್ನು. ಇವತ್ತು 12 ವರ್ಷದ ನಂತರ ವಾಪಸ್ ಅದರ ಶಕ್ತಿಯನ್ನು ಮತ್ತಷ್ಟು ಊರ್ಜಿತಗೊಳಿಸಲಿಕ್ಕೋಸ್ಕರ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವವನ್ನು ನಾವು ಮಾಡ್ತಿದ್ದೇವೆ. ಇದರಲ್ಲಿ ನಾವು ಈ ವರ್ಷದ ಯೋಜನೆ ಅಂತ ಹೇಳಿದ್ರೆ ಒಂದು ಕಲ್ಯಾಣಿ ಪ್ರಥಮವಾಗಿ ನಾವು ಅದನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಅದು ಕಲ್ಯಾಣಿಯ ಕೆಲಸ ಪೂರ್ತಿಗೊಂಡಿದೆ. ಅದರೊಟ್ಟಿಗೆ ಅದರ ಒಂದು ಬಾವಿ, ತೀರ್ಥ ಬಾವಿಯ ಕೆಲಸ ಕೂಡ ಪೂರ್ಣಗೊಂಡಿದೆ. ಅದರ ಜೊತೆಗೆ ಅಶ್ವತ್ಥ ಕಟ್ಟೆಯ ಕೆಲಸ ಕೂಡ ಈಗ ಪೂರ್ಣಗೊಳ್ತಾ ಇದೆ. ಈ ವರ್ಷ ನಾವು ದೇವಾಲಯಕ್ಕೆ ಶಿಲಾಮಯ ದೇವಾಲಯ ಆದರೂ ಕೂಡ ಈ ಸಲ ಅದಕ್ಕೆ ತಾಮ್ರದ ಹೊದಿಕೆಯನ್ನು ಹೊದಿಸಿ ಪುನರ್ ಪ್ರತಿಷ್ಠೆಗೆ ಅದನ್ನು ನಾವು ಒಂದು ರೀತಿಯ ಸುಂದರವಾದ ದೇವಾಲಯವನ್ನಾಗಿ ಮಾಡಬೇಕು ಎನ್ನುವ ಸಂಕಲ್ಪದೊಂದಿಗೆ ಎಲ್ಲರೂ ಕೈ ಜೋಡಿಸಿಕೊಂಡು ಕೆಲಸಕ್ಕೆ ನಿಂತಿದ್ದೇವೆ. ಅದರ ಜೊತೆಗೆ ನಮ್ಮ ಒಂದು ಹಾಲಿನಲ್ಲಿ ಅಡಿಗೆ ನಮ್ಮದು ಕಟ್ಟಡ ಇದೆ ನಮ್ಮ, ಅದನ್ನು ಕೂಡ ಜೀರ್ಣೋದ್ಧಾರ ಮಾಡಿಕೊಂಡು ಅದು ಹಂಚಿನ ಇದೊಂದು ಬೀಳುವ ಸ್ಥಿತಿಯಲ್ಲಿತ್ತು ಹಂಚಿನ ಮಾಡು, ಅದನ್ನು ಕೂಡ ಈ ವರ್ಷ ಜೀರ್ಣೋದ್ಧಾರ ಮಾಡಿಕೊಂಡು ಶೌಚಾಲಯ 12 ವರ್ಷಕ್ಕೆ ಹಿಂದೆ ಕಟ್ಟಿದ ಶೌಚಾಲಯ ಒಂದೊಂದು ಶಿಥಿಲಗೊಂಡು ಅದನ್ನು ಕೂಡ ಎಲ್ಲ ದೇವರ ಒಂದು ಕೆಲಸ ಆಗುವಾಗ ನಮಗೆ ಸ್ವಚ್ಛತೆ ಕೂಡ ಆರೋಗ್ಯಕ್ಕೆ ಮುಖ್ಯ. ಆದ ಕಾರಣ ಆ ಶೌಚಾಲಯವನ್ನು ಕೂಡ ಸ್ವಚ್ಛತೆ ಮಾಡಿಕೊಂಡು ಅದನ್ನೊಂದು ಸುಂದರವಾದ ಶೌಚಾಲಯ ಆಗಿ ಅದನ್ನು ಕೂಡ ನಿರ್ಮಾಣ ಮಾಡ್ತಿದ್ದಾರೆ. ಅದರ ಮೇಲ್ಛಾವಣಿ ಒಳಗಿನ ಎಲ್ಲ ಪರಿಸರವನ್ನು ಮಾಡಿಕೊಂಡು ಒಟ್ಟು ಈ ಒಂದು ಕಾರ್ಯಕ್ರಮದ ಜೊತೆಗೆ ನಾಳಿನ ಕಾರ್ಯಕ್ರಮ ಬ್ರಹ್ಮಕಲಶ ತಾರೀಕು ಜನವರಿ 1ರಿಂದ 7ನೇ ತಾರೀಕಿನವರೆಗೆ ವಿಜೃಂಭಣೆ ನಡೆಯಲಿಕ್ಕಿದೆ. ಅದರ ಜೊತೆಗೆ ಅದೇ ಈಗಾಗಲೇ ನಮ್ಮ ಕಾರ್ಯದರ್ಶಿ ಹೇಳಿದಾಗೆ ವಿವಿಧ ಮಠಾಧೀಶರು ಬರಲಿಕ್ಕಿದ್ದಾರೆ. ಅತಿಥಿ ಗಣ್ಯರನ್ನು MP, MLAಗಳು ಎಲ್ಲ ಬಂದು ವಿವಿಧ ಸಂಘ ಸಂಸ್ಥೆಯಲ್ಲಿ ದುಡಿದಂಥ ನಾಯಕರಿರ್ಬೋದು, ಅವರನ್ನೆಲ್ಲ ಜೋಡಿಸಿಕೊಂಡು ನಾವು ಕಾರ್ಯಕ್ರಮ ಮಾಡ್ತಿದ್ದೇವೆ. ವಿಶೇಷವಾದ ಒಂದು ಕಾರ್ಯಕ್ರಮ 3ನೇ ತಾರೀಕಿಗೆ ನಡೆಯಲಿಕ್ಕೆ ಇದೆ, ಮಹಿಳಾ ಒಂದು ಧಾರ್ಮಿಕ ಸಭಾ ಕಾರ್ಯಕ್ರಮ. ಆ ದಿವಸ ನಮ್ಮ ಕಲ್ಯಾಣಿಯನ್ನು ಲೋಕಾರ್ಪಣೆ ಮಾಡುವಂಥದ್ದು ಮತ್ತು ಕೆರೆ ಮತ್ತು ಅಶ್ವತ್ಥಕಟ್ಟೆಯನ್ನು ಲೋಕಾರ್ಪಣೆ ಮಾಡಿ ಆ ದಿವಸ ಎಲ್ಲ ಮಹಿಳೆಯರೇ ಒಂದು ಯೂನಿಫಾರ್ಮ್ ಹಾಕಿ ಇಲ್ಲಿಯ ಸೇವಾ ಸಮಿತಿಯ ಮಹಿಳೆಯರು ವಿಶೇಷವಾಗಿ ದೀಪಾರಾಧನೆ, ಒಂದು ಕೆರೆಗೆ ದೀಪಾರಾಧನೆ ಕಲ್ಯಾಣಿಗೆ ಮಾಡಲಿಕ್ಕಿದೆ. ಅದೊಂದು ವಿಶೇಷವಾದ ಕಾರ್ಯಕ್ರಮ ಇದರೊಟ್ಟಿಗೆ ಜೋಡಿಸಿಕೊಂಡಿದೆ. ಅದರ ಒಟ್ಟಿಗೆ 7 ದಿವಸದ ಕಾರ್ಯಕ್ರಮದಲ್ಲಿ 6 ದಿವಸ ಧಾರ್ಮಿಕ ವಿಧಿವಿಧಾನದ ದೇವಿಗೆ ಇಲ್ಲಿಯ ಅಲಂಕಾರ ಆಗಿರ್ಬೋದು, ವಿವಿಧ ರೀತಿಯ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಲಾಸ್ಟ್ನ ದಿವಸ ಅದೇ ನೇಮೋತ್ಸವ ನಡೆದು ಈ ಕಾರ್ಯಕ್ರಮ ಮುಕ್ತಾಯಗೊಳ್ಳಲಿಕ್ಕಿದೆ. ವಿಶೇಷವಾಗಿ ಕಾರ್ಣಿಕದ ದೇವರು ಅಂತ ಹೇಳಿದ್ದಕ್ಕೆ ನಾನೇ ಸಾಕ್ಷಿಯಾಗಿದ್ದೇನೆ. ನಾನೊಂದು ಇಲ್ಲಿ ಕೆಲಸ ಮಾಡ್ತಿದ್ದವಳು ಈ ಮಟ್ಟಕ್ಕೆ ಬೆಳಲಿಕ್ಕೆ ಆ ದೇವಿಯ ಅನುಗ್ರಹದಿಂದ ನಾನು ಇವತ್ತು ಸಾಕ್ಷಿಯಾಗಿದ್ದೇನೆ. ಇಲ್ಲಿ ಕೆಲಸ ಮಾಡಿದವರು ಒಂದಲ್ಲ ಒಂದು ರೀತಿಯಲ್ಲಿ ಉನ್ನತ ಸ್ಥಾನವನ್ನು ಹತ್ತಿಕೊಂಡು ಬಂದಿದ್ದಾರೆ. ಎಲ್ಲರೂ ಅವರವರು ಮೊದಲಿದ್ದ ಸ್ಥಿತಿಗಿಂತ ಒಳ್ಳೆಯ ಗುಣಮಟ್ಟದ ಸ್ಥಿತಿಯಲ್ಲಿ ಈಗ ಇದ್ದಾರೆ. ಇಲ್ಲಿ ಈ ಪರಿಸರದಲ್ಲಿ ಕೂಡ ಉದ್ಯಮಿಗಳಾಗಿ ಎಲ್ಲೆಲ್ಲೂ ಬೆಂಗಳೂರಲ್ಲಿ ಇದ್ದವರು ಕೊರೋನಾ ಸಂದರ್ಭದಲ್ಲಿ ಕೂಡ ಯಾವುದೇ ಕಷ್ಟಗಳು ಬರದೆ ಇಲ್ಲಿಯ ಜನಗಳು ಅವರವರ ವ್ಯವಹಾರವನ್ನು ಅಭಿವೃದ್ಧಿಗೊಳಿಸುತ್ತಾ ಇಲ್ಲೇ ಬಂದು ನೆಲೆಸಿದ್ದಾರೆ.
ಮನೋಶಕ್ತಿ ಅನ್ನುವಂತ ಒಂದು ಶಿಬಿರದ ಮೂಲಕ ಸಂಕಲ್ಪವನ್ನು ಹೇಗೆ ಮಾಡಬೇಕು, ಆ ಸಂಕಲ್ಪವನ್ನ ಮಾಡಬೇಕಾದ್ರೆ ನಮ್ಮ ಮೈಂಡ್ ಅಂದ್ರೆ ಸ್ಟೇಟ್ ಆಫ್ ಮೈಂಡ್ ಅಂತ ಏನ್ ಕರೀತಾರೆ, ಆ ಮನಸ್ಸು ಯಾವಾಗ ಯಾವ ಸ್ಥಿತಿಯಲ್ಲಿದ್ದಾಗ ನೀ ಸಂಕಲ್ಪ ಮಾಡಿದ್ರೆ ಅದು 100% ನೀನ್ ಪಡಿಬಹುದು. ನೀನೇನು ಬಯಸ್ತೀಯೇ, ನಿನ್ನ ಜಾತಕ ಸರಿ ಇಲ್ಲದೆ ಹೋಗ್ಲಿ, ಏನಾದ್ರೂ ಆಗಿರ್ಲಿ, ಗ್ರಹ ಗತಿಗಳೆಲ್ಲ ಉಲ್ಟಾನೇ ಆಗಿರ್ಲಿ, ನಿನ್ನ ಸಂಕಲ್ಪ ಸರಿ ಇದ್ರೆ, ನಿನ್ನ ಪ್ರಾರ್ಥನೆ ಸರಿ ಇದ್ರೆ ಹೇಗೆ ನಿನ್ನ ಗುರಿಯನ್ನ ಮುಟ್ಟಬಹುದು ಅನ್ನೋದನ್ನ ನಾವು ಒಂದಷ್ಟು ಗಂಟೆಗಳ ಅಥವಾ ಒಂದು ಕೆಲವು ದಿನಗಳವರೆಗೆ ನಿನ್ನ ಮನಸ್ಸನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಬೇಕಾದ್ರೆ ನಿನ್ನ ಗುರಿಯನ್ನು ಹೇಗೆ ನಿರ್ಣಯ ಮಾಡಬೇಕು ಅನ್ನೋದನ್ನ ಮನೋಶಕ್ತಿ ಮೂಲಕ ಪ್ರತಿಯೊಬ್ಬರಿಗೂ ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಅದನ್ನೇ ಮನೋಶಕ್ತಿನಲ್ಲಿ ಒತ್ತಿ ಒತ್ತಿ ಹೇಳ್ತೀವಿ. ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ನಿಮ್ಮ ಭಾವನೆ ಬದಲಾದ್ರೆ ನಿಮ್ಮ ಬದುಕು ಬದಲಾಗ್ತದೆ. ನಿಮ್ಮ ಭಾವನೆ ಬದಲಾಯಿಸ್ಕೊಳ್ಳಿ, 100% ನಿಮ್ಮ ಬದುಕು ನಿಮಗ್ ಬೇಕಾದಂತೆ ನಡೆಸ್ಕೋಬಹುದು, ಬದಲಾಯಿಸ್ಕೋಬಹುದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Kanathur Shri Nalvar ದೇವಸ್ಥಾನ, ಕಾನತ್ತೂರು, ಮುಳಿಯಾರ್, ಕಾಸರಗೋಡು. ಕಳಿಯಾಟ ಮಹೋತ್ಸವ 2024ರ ಡಿಸೆಂಬರ್ 27ರಿಂದ 2025 ಜನವರಿ 1ರ ತನಕ. ಕಳಿಯಾಟ ಮಹೋತ್ಸವದ ಕಾರ್ಯಕ್ರಮದ ವಿವರಗಳು. 2024ರ ಡಿಸೆಂಬರ್ 29ನೇ ಆದಿತ್ಯವಾರದಂದು ಮುಂಜಾನೆ ಚಾಮುಂಡಿ ದೈವ, ಬೆಳಗ್ಗೆ ಪಂಜುರ್ಲಿ ದೈವ, ಸಂಜೆ ಮೂತೋರ್ ದೈವ, ರಾತ್ರಿ ಬಂಬೇರಿಯ ಮಾಣಿಚ್ ದೈವ. 2024 ಡಿಸೆಂಬರ್ 30ರಂದು ಮುಂಜಾನೆ ಚಾಮುಂಡಿ ದೈವ, ಬೆಳಗ್ಗೆ ಕೊಂಡಕಲೆಯ ದೈವಗಳ ಸಂಚಾರ, ಪಂಜುರ್ಲಿ ದೈವ, ರಾತ್ರಿ ಪಾಷಾಣಮೂರ್ತಿ ದೈವ. 2024 ಡಿಸೆಂಬರ್ 31ರಂದು ಮಂಗಳವಾರ ಬೆಳಗ್ಗೆ ಶ್ರೀ ರಕ್ತೇಶ್ವರಿ ದೈವ, ತದನಂತರ ತುಲಭಾರ ಸೇವೆ, ಅಪರಾಹ್ನ ವಿಷ್ಣುಮೂರ್ತಿ ದೈವದ ಕೋಲ, ತದನಂತರ ಪ್ರೇತ ವಿಮೋಚನೆ. 2025 ಜನವರಿ 1ರಂದು ಬೆಳಗ್ಗೆ ರಕ್ತೇಶ್ವರಿ ದೈವ, ಬಳಿಕ ತುಲಭಾರ ಸೇವೆ, ಅಪರಾಹ್ನ ಶ್ರೀ ವಿಷ್ಣುಮೂರ್ತಿ ದೈವದ ಕೋಲ, ಬಳಿಕ ಪ್ರೇತ ವಿಮೋಚನೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಆತ್ಮೀಯ ಸ್ವಾಗತ ಬಯಸುವ KP Gopinathan Nair, managing trustee, Kanathur Shri Nalvar ದೇವಸ್ಥಾನ.